ಸೌತ್ ಇಂಡಿಯನ್ ಅವಾರ್ಡ್ಸ್ ಎಲ್ಲ ಬಂತು ನಿನ್ನೆ. ಸೊ ಸೊ ಏನು ಅನಿಸ್ತಿದೆ, ಹೇಗಾಯಿತು ಅಂತ?
ಕೌಸಲ್ಯ ಸುಪ್ರಜಾರಾಮಂಗೆ Filmfare best supporting role female ಬಂತು. ಸೊ ನನಗೆ ಶಶಾಂಕ್ ಅವ್ರಿಗೆ ಪಾತ್ರ ಕೊಟ್ಟಿದ್ದಕ್ಕೆ ಮತ್ತು ಬಿ ಸಿ ಪಾಟೀಲ್ ಅವ್ರು ಪ್ರೊಡ್ಯೂಸ್ ಮಾಡಿದ್ದ ಈ ಸಿನಿಮಾಗೆ ನಂಗೆ ಬಂದಿದ್ದು. ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಪ್ರೇಕ್ಷಕರು ಅದನ್ನು ಮೆಚ್ಕೊಂಡು ಒಪ್ಕೊಂಡು ಪ್ರಶಂಸೆ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನ ಅಲ್ಲಿ ಆ್ಯಕ್ಟ್ ಮಾಡಿದಂಥ ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಅವರ ವೈಫ್ ಮಿಲನ ಅವರು ಮತ್ತು ಬೃಂದಾ ಆಚಾರ್ಯ, ರಂಗಾಯಣ ರಘು ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೌತ್ ಇಂಡಿಯನ್ ಅವಾರ್ಡ್ ಬಂದಿದೆ, ಸೊ ಏನು ಅನಿಸ್ತಿದೆ?
ಹಾಂ,
ಬೆಸ್ಟ್ ಡೆಬ್ಯೂಟ್ ಆಕ್ಟರ್ ಅಂತ ಅವಾರ್ಡ್ ಬಂದಿದೆ.
ಸಖತ್ ಖುಷಿ ಆಗುತ್ತೆ. ಯಾಕಂದರೆ ಲಾಸ್ಟ್ ಇಯರ್ ನಮ್ಮದು Daredevil Mustafa film release ಆದಾಗ ಕರ್ನಾಟಕದ ಜನ ತುಂಬ ಬ್ಯೂಟಿಫುಲ್ಲಾಗಿ ರಿಸೀವ್ ಮಾಡಿದರು, ತುಂಬ ಓಪನ್ ಹಾರ್ಟಿಂದ ರಿಸೀವ್ ಮಾಡಿದರು. ಸೊ ಅದು ಖುಷಿ ಇತ್ತು. ಪ್ಲಸ್ ಈ ಥರ ವ್ಯಾಲಿಡೇಷನ್ಸ್ ಅಂದರೆ ಫಿಲ್ಮ್ ಫೇರ್ ಅಂತ ವ್ಯಾಲಿಡೇಷನ್ ಒಬ್ಬ ಆ್ಯಕ್ಟ್ರಿಗೆ, ಒಬ್ಬ ನಟನಿಗೆ ಸಿಗೋದು ಸಖತ್ತು ಅದೃಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲ ಲೆಜೆಂಡ್ಸ್ ಇದ್ದಿದ್ದಲ್ಲಿ, ಮಮ್ಮೂಟಿಯವರಾಗಿರ್ಬೋದು, ಪ್ರಕಾಶ್ ರಾಜ್ ಸರ್ ಆಗಿರ್ಬೋದು, ಆಮೇಲೆ ನಾನು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಂಥ ಆ್ಯಕ್ಟರ್ಸ್ ಇದ್ದರು. ಅವ್ರ ಮುಂದೆ ಈ ಅವಾರ್ಡ್ನ ಇಸ್ಕೊಳ್ಳೋದು ತುಂಬ ಹೆಮ್ಮೆ ವಿಷಯ ಅಂತ ಅನಿಸುತ್ತೆ. ಪ್ಲಸ್ ಖುಷಿ ಆಗುತ್ತೆ. ಅಂದರೆ ನಾನು thanks ಹೇಳಬೇಕಾಗಿರೋದು ಫಸ್ಟ್ ಆಫ್ ಆಲ್ ನಮ್ಮ ಡಿ ಡಿ ಎಮ್ ಟೀಮ್ಗೆ, ಶಶಾಂಕಣ್ಣ ಮತ್ತು ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಟೀಮ್ಗೆ, ಆ್ಯಂಡ್ ಡಾಲಿ ಪಿಕ್ಚರ್ಸ್ಗೆ, ಧನಂಜಯ್ ಅವ್ರಿಗೆ. ಯಾಕಂದರೆ ಒಬ್ಬ ಸೆನ್ಸಿಬಲ್ ಮನಸ್ಸಿನ ಒಬ್ಬರು ಪ್ರೆಸೆಂಟ್ರ್ ಬೇಕಿತ್ತು. ನಾವು ನಾವು ಸಿನಿಮಾ ತೋರಿಸಿದ ತಕ್ಷಣ ತುಂಬ ಖುಷಿಯಾಗಿ ಇದನ್ನು ಪ್ರೆಸೆಂಟ್ ಮಾಡಲೇಬೇಕು, ಜನರಿಗೆ ತೋರಿಸಲೇಬೇಕು ಅಂತ ಪ್ರತಿ ಹಂತದಲ್ಲೂ ನಮ್ಮ ಜೊತೆ ನಿಂತಿದ್ದರು ಧನಂಜಯ್ ಅವರು. ಸೊ ಅವ್ರಿಗೆ thanks ಹೇಳಬೇಕು. ತುಂಬ ಖುಷಿ ಆಗ್ತಿದೆ film and first Filmfare debut ಆ್ಯಕ್ಟ್ರಿಗೆ ಸಖತ್ ಖುಷಿ ಆಗ್ತಾಯಿದೆ. ಆ್ಯಂಡ್ ನಮ್ಮಮ್ಮನೂ ಇದ್ರ ಜೊತೆಗೆ, ಸೊ ಖುಷಿ ಆಗುತ್ತೆ.
ಸೌತ್ ಇಂಡಿಯನ್ ಅವಾರ್ಡ್ಸ್ ಎಲ್ಲ ಬಂತು ನಿನ್ನೆ. ಸೊ ಸೊ ಏನು ಅನಿಸ್ತಿದೆ, ಹೇಗಾಯಿತು ಅಂತ?
ಕೌಸಲ್ಯ ಸುಪ್ರಜಾರಾಮಂಗೆ Filmfare best supporting role female ಬಂತು. ಸೊ ನನಗೆ ಶಶಾಂಕ್ ಅವ್ರಿಗೆ ಪಾತ್ರ ಕೊಟ್ಟಿದ್ದಕ್ಕೆ ಮತ್ತು ಬಿ ಸಿ ಪಾಟೀಲ್ ಅವ್ರು ಪ್ರೊಡ್ಯೂಸ್ ಮಾಡಿದ್ದ ಈ ಸಿನಿಮಾಗೆ ನಂಗೆ ಬಂದಿದ್ದು. ಸೊ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಪ್ರೇಕ್ಷಕರು ಅದನ್ನು ಮೆಚ್ಕೊಂಡು ಒಪ್ಕೊಂಡು ಪ್ರಶಂಸೆ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನ ಅಲ್ಲಿ ಆ್ಯಕ್ಟ್ ಮಾಡಿದಂಥ ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಅವರ ವೈಫ್ ಮಿಲನ ಅವರು ಮತ್ತು ಬೃಂದಾ ಆಚಾರ್ಯ, ರಂಗಾಯಣ ರಘು ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೌತ್ ಇಂಡಿಯನ್ ಅವಾರ್ಡ್ ಬಂದಿದೆ, ಸೊ ಏನು ಅನಿಸ್ತಿದೆ?
ಹಾಂ,
ಬೆಸ್ಟ್ ಡೆಬ್ಯೂಟ್ ಆಕ್ಟರ್ ಅಂತ ಅವಾರ್ಡ್ ಬಂದಿದೆ.
ಸಖತ್ ಖುಷಿ ಆಗುತ್ತೆ. ಯಾಕಂದರೆ ಲಾಸ್ಟ್ ಇಯರ್ ನಮ್ಮದು Daredevil Mustafa film release ಆದಾಗ ಕರ್ನಾಟಕದ ಜನ ತುಂಬ ಬ್ಯೂಟಿಫುಲ್ಲಾಗಿ ರಿಸೀವ್ ಮಾಡಿದರು, ತುಂಬ ಓಪನ್ ಹಾರ್ಟಿಂದ ರಿಸೀವ್ ಮಾಡಿದರು. ಸೊ ಅದು ಖುಷಿ ಇತ್ತು. ಪ್ಲಸ್ ಈ ಥರ ವ್ಯಾಲಿಡೇಷನ್ಸ್ ಅಂದರೆ ಫಿಲ್ಮ್ ಫೇರ್ ಅಂತ ವ್ಯಾಲಿಡೇಷನ್ ಒಬ್ಬ ಆ್ಯಕ್ಟ್ರಿಗೆ, ಒಬ್ಬ ನಟನಿಗೆ ಸಿಗೋದು ಸಖತ್ತು ಅದೃಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲ ಲೆಜೆಂಡ್ಸ್ ಇದ್ದಿದ್ದಲ್ಲಿ, ಮಮ್ಮೂಟಿಯವರಾಗಿರ್ಬೋದು, ಪ್ರಕಾಶ್ ರಾಜ್ ಸರ್ ಆಗಿರ್ಬೋದು, ಆಮೇಲೆ ನಾನು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಂಥ ಆ್ಯಕ್ಟರ್ಸ್ ಇದ್ದರು. ಅವ್ರ ಮುಂದೆ ಈ ಅವಾರ್ಡ್ನ ಇಸ್ಕೊಳ್ಳೋದು ತುಂಬ ಹೆಮ್ಮೆ ವಿಷಯ ಅಂತ ಅನಿಸುತ್ತೆ. ಪ್ಲಸ್ ಖುಷಿ ಆಗುತ್ತೆ. ಅಂದರೆ ನಾನು thanks ಹೇಳಬೇಕಾಗಿರೋದು ಫಸ್ಟ್ ಆಫ್ ಆಲ್ ನಮ್ಮ ಡಿ ಡಿ ಎಮ್ ಟೀಮ್ಗೆ, ಶಶಾಂಕಣ್ಣ ಮತ್ತು ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಟೀಮ್ಗೆ, ಆ್ಯಂಡ್ ಡಾಲಿ ಪಿಕ್ಚರ್ಸ್ಗೆ, ಧನಂಜಯ್ ಅವ್ರಿಗೆ. ಯಾಕಂದರೆ ಒಬ್ಬ ಸೆನ್ಸಿಬಲ್ ಮನಸ್ಸಿನ ಒಬ್ಬರು ಪ್ರೆಸೆಂಟ್ರ್ ಬೇಕಿತ್ತು. ನಾವು ನಾವು ಸಿನಿಮಾ ತೋರಿಸಿದ ತಕ್ಷಣ ತುಂಬ ಖುಷಿಯಾಗಿ ಇದನ್ನು ಪ್ರೆಸೆಂಟ್ ಮಾಡಲೇಬೇಕು, ಜನರಿಗೆ ತೋರಿಸಲೇಬೇಕು ಅಂತ ಪ್ರತಿ ಹಂತದಲ್ಲೂ ನಮ್ಮ ಜೊತೆ ನಿಂತಿದ್ದರು ಧನಂಜಯ ಅವರು. ಸೊ ಅವ್ರಿಗೆ thanks ಹೇಳಬೇಕು. ತುಂಬ ಖುಷಿ ಆಗ್ತಿದೆ film and first Filmfare debut ಆ್ಯಕ್ಟ್ರಿಗೆ ಸಖತ್ ಖುಷಿ ಆಗ್ತಾಯಿದೆ. ಆ್ಯಂಡ್ ನಮ್ಮಮ್ಮನೂ ಇದ್ರ ಜೊತೆಗೆ, ಸೊ ಖುಷಿ ಆಗುತ್ತೆ.